ಮೂವಿಯ ಹೆಸರು Dragon, ಹೀರೋ ಹೆಸರು ಡಿ ರಾಘವನ್. ಇವರು ಸ್ಕೂಲ್ ನಲ್ಲಿ ಕಾಲೇಜ್ ನಲ್ಲಿ ಸಖತ್ತಾಗಿ ಓದ್ತಾರೆ. PUC ನಲ್ಲಿ ಕಂಪ್ಯೂಟರ್ ಸೈನ್ಸ್ ನಲ್ಲಿ ಗೋಲ್ಡ್ ಮೆಡಲ್ ತಗೊಂಡ್ಬಿಟ್ಟಿದ್ದಾರೆ. ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ನಲ್ಲಿ ಸೀಟ್ ಸಿಕ್ಕಿದೆ. ಗೋಲ್ಡ್ ಮೆಡಲ್ ಸಿಕ್ಕಿದ ತಕ್ಷಣ ಇವ್ರು ಅಂದ್ಕೊಂಡಿದ್ದೇನು, ನನ್ನ ಫೇವರಿಟ್ ಹುಡುಗಿ ಅಂಜನಾಗೆ ಹೋಗಿ ಪ್ರಪೋಸ್ ಮಾಡ್ಬೇಕು ಅಂತ. ನಾನು ಗೋಲ್ಡ್ ಮೆಡಲ್ ತಗೊಂಡಿದ್ದೀನಿ, ನಾನು ನಿನ್ನ ಲವ್ ಮಾಡ್ತೀನಿ, US ಹೋಗಿ ನಾನು ಸೆಟಲ್ ಆಗ್ತೀನಿ, ನನ್ನ ಜೊತೆ ಆರಾಮಾಗಿರ್ಬೋದು, ಬಾ ಮದ್ವೆ ಆಗೋಣ ಅಂತ ಕೇಳ್ತಾರೆ. ಬಟ್ ಅಂಜನಾ ಹೇಳ್ತಾರೆ, ನೋ ನೋ ನೋ, ನೀನ್ ತುಂಬಾ ಒಳ್ಳೆ ಹುಡುಗ, ನನಗೆ ಬ್ಯಾಡ್ ಬಾಯ್ಸ್ ಅಂದ್ರೆ ಇಷ್ಟ, ಸೊ ನಿನ್ನಷ್ಟು ಒಳ್ಳೆ ಹುಡುಗನ ಮದ್ವೆ ಆಗೋಕಾಗೋದಿಲ್ಲ ಅನ್ಬಿಡ್ತಾರೆ. ಡಿ ರಾಘವನ್ಗೆ ಫುಲ್ ಬೇಜಾರಾಗ್ಬಿಡುತ್ತೆ. ನಾನು ಹೇಗೆ ಬ್ಯಾಡ್ ಬಾಯ್ ಹೋಗೋದು ಅಂತ ತನ್ನ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡ್ತಿರ್ತಾರೆ. ಸೊ ಫ್ರೆಂಡ್ ಸಜೆಸ್ಟ್ ಮಾಡ್ತಾರೆ, ನಿನ್ನ ಹೆಸರಿನಿಂದ ಅಂದ್ರೆ ಡಿ ರಾಘವನ್ ಇದೆಯಲ್ಲ, ಅದ್ರಲ್ಲಿ ಯಾವ ತೆಗೆದ್ಬಿಟ್ಟು ಓ ಹಾಕ್ಬಿಡು, ನೀನ್ ಡಿ ರಾಘವನ್ ಇಂದ Dragon ಆಗ್ಬಿಡು, ನಿನ್ ಒಳಗಡೆ ಎಷ್ಟು ಫೈರ್ ಇದೆ ಅಂತ ತೋರ್ಸು ಅಂತ ಹೇಳ್ತಾರೆ. ಅವತ್ತಿನಿಂದ Dragon ಚೇಂಜ್ ಆಗ್ಬಿಡ್ತಾರೆ. ಇವರು ಚೇಂಜ್ ಆದ್ಮೇಲೆ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿ ಏನೇನ್ ಮಾಡಿದ್ರು ಅಂತ ಅದೇ ಕಾಲೇಜ್ ನ ಪ್ರಿನ್ಸಿಪಲ್ ಓರಿಯೆಂಟೇಷನ್ ಸೆಷನ್ ನಲ್ಲಿ ಹೊಸ ಹುಡುಗರಿಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ನೋಡ್ರಪ್ಪ, ನೀವೆಲ್ಲ ಫ್ರೆಶರ್ಸ್, ಯೂಶಲಿ ಎಲ್ಲಾ ಕಾಲೇಜ್ ನಲ್ಲಿ ಸಕ್ಸಸ್ಫುಲ್ ಸ್ಟೋರಿಗಳನ್ನ ಹೇಳ್ತಾರೆ, ಬಟ್ ನಾನ್ ಇವತ್ತು ನಿಮ್ಗೊಂದು ಫೇಲ್ಯೂರ್ ಸ್ಟೋರಿಯನ್ನ ಹೇಳ್ತೀನಿ. PUC ನಲ್ಲಿ 96% ತಗೊಂಡು ಮೆರಿಟ್ ನಲ್ಲಿ ಈ ಕಾಲೇಜ್ಗೆ ಸೇರಿದ Dragon ಹೇಗೆ ಲೈಫ್ ನಲ್ಲಿ ಫೇಲ್ ಆದ ಅನ್ನುವ ಸ್ಟೋರಿಯನ್ನ ಹೇಳ್ತೀನಿ ಅಂತ ಶುರು ಮಾಡ್ತಾರೆ ಕತೆ. ಈ Dragon ಕಾಲೇಜಿನಲ್ಲಿ ಓದಿಗಿಂತ ಸ್ನೇಹಿತರೇ ಮುಖ್ಯ, ಉಂಡಾಡಿ ಗುಂಡುಂತರ ಅಲ್ದಾಡ್ಕೊಂಡಿರ್ತಾರೆ. ಇನ್ನು ಇವ್ರಿಗೆ ಕೀರ್ತಿ ಅನ್ನುವ ಒಬ್ಬ ಲವರ್ ಕೂಡ ಇರ್ತಾರೆ. ಕೀರ್ತಿನೇ ಪ್ರಪೋಸ್ ಮಾಡಿ ಇವರನ್ನ ಲವ್ ಮಾಡ್ತಿರ್ತಾರೆ. ಒಂದ್ಸಲ ಕಾಲೇಜಿನಲ್ಲಿ ಯಾರೋ ಬೇರೆ ಕಾಲೇಜಿನ ಹುಡುಗರು ನಮ್ ಕಾಲೇಜಿನ ಹುಡುಗಿಯರನ್ನ ಚುಡಾಯಿಸಿದ್ರು ಅಂತ ಹೇಳಿ Dragon ಅವ್ರ ಜೊತೆ ಎಲ್ಲ ಚೆನ್ನಾಗಿ ಹೊಡೆದಾಡಿ ಮೇಷ್ಟ್ರದು ಪ್ಯಾಂಟ್ ಎಲ್ಲ ಉದ್ರೋಗ ತರ ಮಾಡಿ ಪ್ರಿನ್ಸಿಪಲ್ ಕೈಗೆ ಸಿಕ್ಕಾಕೊಂಡು ಸಸ್ಪೆಂಡ್ ಆಗ್ತಾರೆ. ಅಂಡ್ ಕೀರ್ತಿ ಮತ್ತೆ Dragon ರವರ ಇತರ ಫ್ರೆಂಡ್ ಗಳೆಲ್ಲ ಸೇರ್ಕೊಂಡು Dragon ಏನು ತಪ್ಪಿಲ್ಲ, ಅವನನ್ನ ಸಸ್ಪೆಂಡ್ ಮಾಡ್ಬಿಡಿ, ಫ್ಯೂಚರ್ ಹಾಳಾಗ್ಬಿಡುತ್ತೆ, ಈಗಾಗ್ಲೇ 43 ಅರಿಯರ್ಸ್ ಇದೆ, ಸಸ್ಪೆಂಡ್ ಆಗ್ಬಿಟ್ರೆ ಅವ್ನ ಫ್ಯೂಚರೇ ಹಾಳಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಪ್ರಿನ್ಸಿಪಲ್ ಅಕ್ಸೆಪ್ಟ್ ಮಾಡ್ಕೊಂಡು ಸರಿ, ನೆಕ್ಸ್ಟ್ 3 ಮಂತ್ಸ್ ಅಲ್ಲಿ ಎಕ್ಸಾಮ್ ಇದೆ, ಅಲ್ಲಿವರೆಗೂ ನೀನು ಪ್ರತಿಯೊಂದು ಕ್ಲಾಸ್ ಅನ್ನ ಅಟೆಂಡ್ ಮಾಡಿದ್ರೆ ನಿನಗೆ ಹಾಲ್ ಟಿಕೆಟ್ ಅನ್ನು ಕೊಟ್ಟು ಎಕ್ಸಾಮ್ ಬರ್ಸ್ತೀನಿ, ಇಲ್ಲಾಂದ್ರೆ ಹಾಲ್ ಟಿಕೆಟ್ ಕೊಡೋದಿಲ್ಲ ಅಂತ ವಾರ್ನ್ ಮಾಡ್ತಾರೆ. ಇದನ್ನ ಕೇಳಿಸ್ಕೊಂಡು Dragon ನಿಮ್ ಹಾಲ್ ಟಿಕೆಟ್ ಬೇಡ, ನಿಮ್ ಡಿಗ್ರಿನೂ ಬೇಡ ಅಂತ ಹೇಳಿ ಅಲ್ಲಿಂದ ಮನೆ ಕಡೆ ಹೊರಟು ಬಿಡ್ತಾರೆ. 43 ಸಬ್ಜೆಕ್ಟ್ ನಿಂದ 48 ಸಬ್ಜೆಕ್ಟ್ ಅರಿಯರ್ಸ್ ಆಗತ್ತೆ. ಈ ತರಹ ನೀವ್ ಯಾರು ಫೇಲ್ಯೂರ್ ಆಗಬೇಡಿ. 96% ತಗೊಂಡು ಕಾಲೇಜ್ಗೆ ಬಂದ ಹುಡುಗ 48 ಬ್ಯಾಕ್ ಸಬ್ಜೆಕ್ಟ್ ಗಳನ್ನ ಇಟ್ಕೊಂಡು ಹೊರಗಡೆ ಹೋದ ಅಂತ ಹೇಳಿ ಪ್ರಿನ್ಸಿಪಲ್ ಎಲ್ರಿಗೂ ಕತೆ ಹೇಳಿದ್ರು. ಈಗಿನ ಸಿಚುಯೇಷನ್ ಏನ್ ಇವ್ರದ್ದು? ಪ್ರಿನ್ಸಿಪಲ್ ಹೇಳ್ತಾರೆ, ಆಬ್ವಿಯಸ್ಲಿ ಅಲೆಮಾರಿ ತರ ಇರ್ತಾನ ಅವನು, ಲೈಫ್ ನಲ್ಲಿ ಸಕ್ಸಸ್ ಕಾಣೋದಿಲ್ಲ ಅಂತ ಹೇಳಿ ಬಿಡ್ತಾರೆ. ಹಾಗೇನೆ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ Dragon ಏನ್ ಮಾಡ್ತಾರೆ ಅಂತ ನಮಗ್ ತೋರಿಸ್ತಾರೆ. ಅವರಪ್ಪ ಅಮ್ಮ ಇವರ ಶೂನ ಪಾಲಿಶ್ ಮಾಡ್ತಾ ಇವರಿಗೆ ಚೆನ್ನಾಗಿ ಊಟ ಮಾಡಿಸ್ತಿದ್ದಾರೆ. Dragon ಕೆಲ್ಸಕ್ಕೆ ಹೋಗ್ಲಿಕ್ಕೆ ರೆಡಿ ಆಗ್ತಿದ್ದಾರೆ. ಮನೆಯಲ್ಲಿ ಸಂತೋಷ ತುಂಬಿ ತುಳುಕ್ತಿದೆ. Dragon ಬೈಕ್ ತಗೊಂಡು ಕೆಲ್ಸಕ್ಕೆ ಹೊರಡ್ತಾರೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಇವರು ಕೆಲ್ಸಕ್ಕೆ ಹೋಗ್ತಿಲ್ಲ, ತಮ್ಮ ಸ್ನೇಹಿತರ ಮನೆಗೆ ಬಂದು ಕುಡ್ಕೊಂಡು ತಿನ್ಕೊಂಡು ಸಿಗರೆಟ್ ಸೆತ್ಕೊಂಡು ರೀಲ್ಸ್ ಮಾಡ್ಕೊಂಡು ಮಜಾ ಮಾಡ್ತಿದ್ದಾರೆ. ಇವರ ಫ್ರೆಂಡ್ಸ್ ಎಲ್ಲ ಆಫೀಸ್ಗೆ ಹೋಗ್ತಿದ್ದಾರೆ, ಇವರೊಬ್ರೆ ಮನೆಯಲ್ಲಿ ಬಿಗ್ ಬಾಸ್ ನೋಡ್ಕೊಂಡು ಕೂತವ್ರೆ. ಜೊತೆಗೆ ಗರ್ಲ್ ಫ್ರೆಂಡ್ ಕೀರ್ತಿ ಜೊತೆಗೆ ಬಿರಿಯಾನಿ ಸಿಗರೆಟ್ ನೆಲ್ಲ ಆರ್ಡರ್ಸ್ ಮಾಡ್ಕೊಂಡು ಮಜಾ ಮಾಡ್ತಿದ್ದಾರೆ. ಬೈ the way, ಕೀರ್ತಿ ಈಗ ಲೆಕ್ಚರರ್, Dragon ಏನು ಕೆಲಸ ಮಾಡ್ತಿಲ್ಲ. ಇನ್ನು ಮನೆಯಲ್ಲಿ ಹೇಳಿರ್ತಾರೆ 18,000 ಸಂಬಳ ನನಗೆ ಪ್ರತಿ ತಿಂಗಳು ಅಂತ. ಸೊ ಸಂಬಳದ ದಿನ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಇವರ ಫ್ರೆಂಡ್ಗಳ ಹತ್ರ ಎಲ್ಲ 4-4 ಸಾವಿರ ತಗೊಂಡು 18,000 ರೂಪಾಯಿ ಇವರ ಅಪ್ಪನಿಗೆ ಕೊಟ್ಟು, ಅಪ್ಪ ನನ್ಗೆ ಆ ಖರ್ಚಿದೆ ಈ ಖರ್ಚಿದೆ, ಲೈಫ್ ಇನ್ಶೂರೆನ್ಸ್ ಮಾಡಿಸಿದೀನಿ ನಿಮ್ಗೆ ಅಂತೆಲ್ಲ ಸುಳ್ಳು ಹೇಳಿ ಆ 18,000 ವಾಪಸ್ ತಗೊಂಡು ತನ್ನ ಸ್ನೇಹಿತರಿಗೆ ವಾಪಸ್ ಕೊಟ್ಬಿಡೋದು. ಜೊತೆಗೆ ಖರ್ಚಿಗೆ ಅಂತ ಅವ್ರ ಅಪ್ಪನೇ ದುಡ್ಡು ಕೊಟ್ಟು ಕಳ್ಸೋದು. ಇದೇ ಇವರ ಪ್ರತಿ ತಿಂಗಳ ಆಟೋಪಗಳಾಗಿರ್ತವೆ. ಇದನ್ನೆಲ್ಲ ನೋಡಿ ಬೇಸತ್ತಿರುವ ಕೀರ್ತಿ, ಇನ್ನು ಮುಂದೆ ನಿನ್ನನ್ನ ಲವ್ ಮಾಡೋಕಾಗೋದಿಲ್ಲ, ನಿನ್ಗೇನು ಕೆಲಸ ಇಲ್ಲ, ನಮ್ಮಪ್ಪ ಅರೇಂಜ್ ಮ್ಯಾರೇಜ್ ನಲ್ಲಿ 1,20,000 ಸಂಬಳ ತಗೊಳ್ತಿರುವ ಹುಡುಗನ ಹುಡುಕಿದ್ದಾರೆ, ನಾನು ಅವನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಬ್ರೇಕಪ್ ಮಾಡ್ಕೊಳ್ಬಿಡ್ತಾರೆ. ಇವ್ರು ಬ್ರೇಕಪ್ ಮಾಡ್ಕೊಳ್ಳೋದಲ್ಲಿ ಯಾವ್ದೋ ಒಂದು ಕಾಫಿ ಕೆಫೆಟೇರಿಯಾನಲ್ಲಿ. ಅಲ್ಲಿ ರಾಘವ್ ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ತಾರೆ. ನನ್ನ ಹಿಂದೆ ನಾಯಿ ತರ ಸುತ್ತುತ್ತಿದ್ದೆ ಸ್ಕೂಲ್ ನಲ್ಲಿ, ಕಾಲೇಜ್ ನಲ್ಲಿ, ಈಗ ಬಂದ್ ಬ್ರೇಕಪ್ ಮಾಡ್ಕೊಂತಿದ್ಯಾ, ನಾಚಿಕೆ ಆಗಲ್ವಾ ನಿನ್ಗೆ ಅಂತ ಇವಳ್ದು ಮಾನ ಮರ್ಯಾದೆ ಕಳಿ ಟ್ರೈ ಮಾಡ್ತಾರೆ. ಹೌದಪ್ಪ, ಆಗ ನನಗೆ ಬುದ್ಧಿ ಇರ್ಲಿಲ್ಲ, ಸೊ ನೀನ್ ಹಿಂದೆ ನಾಯಿ ತರ ಸುತ್ತದೆ, ಬಟ್ ಇವಾಗ ನೀನು ಮಾಡ್ತಿರೋ ಅವತಾರಗಳನ್ನ ನೋಡಿದ್ರೆ ನಿನ್ ಜೊತೆ ಲೈಫ್ ಲಾಂಗ್ ಇರೋಕೆ ನನ್ಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಬ್ರೇಕಪ್ ಮಾಡ್ಕೊಳ್ಬಿಡ್ತಾರೆ. ಈ ಬ್ರೇಕಪ್ ನ ಬೇಜಾರಲ್ಲಿ 3 ತಿಂಗಳು ಇವರು ಕೊರಗ್ತಾ ಇರ್ತಾರೆ. ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಚೆನ್ನಾಗಿ ಕುಡಿತಾ ಇರ್ತಾರೆ. ಒಂದಿನ ಹೀಗೆ ನಿದ್ದೆ ಮಾಡ್ದಲೆ ಗಾಡಿ ಓಡಿಸ್ಬೇಕಾದ್ರೆ ತಲೆ ಸುತ್ತಿ ಬಿದ್ದು ಬಿಡ್ತಾರೆ, ಆಕ್ಸಿಡೆಂಟ್ ಆಗ್ಬಿಡತ್ತೆ, ಮೈ ಮೇಲೆಲ್ಲ ತರ್ಚಿದ ಗಾಯಗಳಾದವೆ. ಡಾಕ್ಟರ್ ಹತ್ರ ಹೋದ್ರೆ ಅವ್ರು ಹೇಳ್ತಾರೆ, ಚೆನ್ನಾಗಿ ನಿದ್ದೆ ಮಾಡಯ್ಯ, ಇಲ್ಲ ಅಂದ್ರೆ ಹಿಂಗೆ ಆಗೋದು, ನೆಕ್ಸ್ಟ್ ಟೈಮ್ ಈ ತರ ಏನಾದ್ರು ತಲೆ ಸುತ್ತು ಬಂದ್ರೆ 10 ನಿಮಿಷ ರೆಸ್ಟ್ ಮಾಡು, ಆಮೇಲೆಲ್ಲ ಸರಿ ಹೋಗತ್ತೆ ಅಂತ. ಬಟ್ ಅವತ್ತೇ Dragon ಡಿಸೈಡ್ ಮಾಡ್ಬಿಡ್ತಾರೆ, ಅವಳು 1,20,000 ಸಂಬಳ ತರುವ ಹುಡುಗನ ಹತ್ರ ಹೋದ್ಲಲ್ಲ, ನಾನು ಅದಕ್ಕಿಂತ 1 ರೂಪಾಯಿ ಹೆಚ್ಚಿಗೆ ಸಂಬಳ ಬರುವ ಕೆಲಸಕ್ಕೆ ಸೇರ್ಕೊಳ್ಬೇಕು, ನಾನು ಸಕ್ಸಸ್ಫುಲ್ ಆಗ್ಬೇಕು, ಆಗ್ಲಿ ಅವಳ ಮೇಲೆ ರಿವೆಂಜ್ ತಗೊಳ್ಳಿಕ್ಕೆ ಸಾಧ್ಯ ಅಂತ. ಬಟ್ ಇವನ ಹತ್ರ ಡಿಗ್ರಿನೇ ಇಲ್ಲ, 48 ಸಬ್ಜೆಕ್ಟ್ ಫೇಲ್ ಆಗವೆ. ಸೊ ಏನ್ ಮಾಡೋದು ಅಂತ ಥಿಂಕ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇವರ ಏರಿಯಾದಲ್ಲಿ ಗೌತಮ್ ಅನ್ನುವ ಒಬ್ಬ ಹೊಸ ಹುಡುಗನ ಎಂಟ್ರಿ ಆಗಿದೆ. ಇವರು ರೀಸೆಂಟ್ ಆಗಿ ಒಂದು ಒಳ್ಳೆ ಹುಡುಗಿಯನ್ನು ಮದುವೆ ಆಗಿದ್ದಾರೆ. ನೋಡೋಕೆ ಫುಲ್ ಶ್ರೀಮಂತರ ತರ ಕಾಣ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಈ ಹುಡುಗನಿಗೆ, ಅಂದ್ರೆ ನಮ್ಮ ಡ್ರ್ಯಾಗನ್ಗೆ ಬ್ರೇಕಪ್ ಆಗಿದೆ, ಕೆಲಸ ಇಲ್ಲ ಅಂತ. ಕೆಲಸ ಯಾಕಿಲ್ಲ, 48 ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗವೆ, ಅದಕ್ಕೋಸ್ಕರ. ಗೌತಮ್ ಬಂದು ಹೇಳ್ತಾರೆ, Dragon ನಂದು 31 35 ಸಬ್ಜೆಕ್ಟ್ ಫೇಲ್ ಆಗಿತ್ತು, ಆದ್ರೂ ಸಹ ನಾನು ಒಳ್ಳೆ ಕೆಲಸದಲ್ಲಿ ಇಲ್ವಾ, ಈಗೆಲ್ಲ ಇದು ಕಾಮನ್ ಆಗಿದೆ ಅಂತ. ಬಟ್ ಡಿಗ್ರಿ ಸರ್ಟಿಫಿಕೇಟ್ ಇಲ್ದಲೆ ಹೇಗೆ ಕೆಲಸ ಸಿಕ್ತು? ಬ್ರೋ, ಒಂದು ಫೇಕ್ ಡಿಗ್ರಿ ಕೊಡುವ ಕನ್ಸಲ್ಟೆನ್ಸಿ ಇದೆ, ಅಲ್ಲಿ ಹೋಗಿ ಸ್ವಲ್ಪ ದುಡ್ಡು ಕೊಟ್ರೆ ಅವ್ರು ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಸೊ ಈಗ Dragon ಕನ್ಸಲ್ಟೆನ್ಸಿ ಹತ್ರ ಹೋಗ್ತಾರೆ. ಅಲ್ಲಿ ಹೋಗಿ ಹೇಳ್ತಾರೆ, ನಾನು 48 ಬ್ಯಾಕ್ಲಾಗ್ ಇದೆ, ಒಂದು ಡಿಗ್ರಿ ಸರ್ಟಿಫಿಕೇಟ್ ಬೇಕು ಅಂತ. ಆಗ ಅವ್ರು ಹೇಳ್ತಾರೆ, ನೋಡಪ್ಪ ಡಿಗ್ರಿ ಸರ್ಟಿಫಿಕೇಟ್ ಬೇಕು ಅಂದ್ರೆ ಫ್ರಾಡ್ ಮಾಡ್ಬೇಕು ನಾವು, ಅದಕ್ಕೋಸ್ಕರ 10 ಲಕ್ಷ ದುಡ್ಡಾಗತ್ತೆ, ನೀನ್ 10 ಲಕ್ಷ ಕ್ಯಾಶ್ ತಗೊಂಡ್ ಬಂದಿದ್ದಿನ ನಿನ್ಗೆ ಡಿಗ್ರಿ ಸರ್ಟಿಫಿಕೇಟ್ ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ ಅಂತ. ಈಗ 10 ಲಕ್ಷ ಎಲ್ಲಿ ತರೋದು? ಮನೇಲಿ ಹೋಗಿ ಹೇಳ್ತಾರೆ, ನನಗೆ 1,20,000 ಸಂಬಳ ಕೊಡುವ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ, 10 ಲಕ್ಷ ದುಡ್ಡು ಕೊಡ್ಬೇಕು ಅವ್ರಿಗೆ ಅಂತ. ಅವ್ರ ಅಮ್ಮ ಹೇಳ್ತಾರೆ, ಏನ್ ಬೇಡ 1 ಲಕ್ಷದ ಸ್ಯಾಲ್ರಿ, ನೀನು 18,000 ಕೆಲಸಕ್ಕೆ ಹೋಗ್ತಾ ಇರು ಅಂತ. ಆಗ ರಾಘವ ಅಪ್ಪ ಅಮ್ಮನ ಜೊತೆ ಜಗಳ ಆಡ್ತಾರೆ, ಆಯ್ತು ನಾನು ಲೈಫ್ ಲಾಂಗ್ ನಿಮ್ ತರನೇ ಬಾಡಿಗೆ ಮನೇಲಿ ಇದ್ಬಿಡ್ತೀನಿ, ನನಗೇನು ಹೆಲ್ಪ್ ಮಾಡ್ಬಿಡಿ ನೀವು, ಬಿಟ್ಬಿಡಿ ನನ್ನ ಅಂತ. ಇದರಿಂದ ಅವ್ರ ಅಪ್ಪ ಅಮ್ಮ ಬೇಜಾರು ಮಾಡ್ಕೊಂಡು ಊರಿನಲ್ಲಿ 1/4 ಎಕರೆ ಜಮೀನ್ ಇರುತ್ತೆ, ಅದನ್ನು ಮಾರ್ಬಿಟ್ಟು 10 ಲಕ್ಷ ದುಡ್ಡು ತಂದ್ಕೊಳ್ಳೋಣ ಅಂತ ಹೇಳಿ ಜಮೀನನ್ನ ಮಾರ್ಬಿಟ್ಟು ಕ್ಯಾಶ್ ನ ತಂದು ಕೊಡ್ತಾರೆ. ಕ್ಯಾಶ್ ಕೊಟ್ಟ ನಂತರ ಕನ್ಸಲ್ಟೆನ್ಸಿ ಅವರು ಒಂದು ವಾರದ ಒಳಗೆ ನಿಮ್ಗೆ ಡಿಗ್ರಿ ಸರ್ಟಿಫಿಕೇಟ್ ಸಿಗತ್ತೆ. ಅಮೆರಿಕದಲ್ಲಿ ಲೇಟೆಂಟ್ ವ್ಯೂ ಅಂತ ಒಂದು ಕಂಪನಿ ಇದೆ, ಆ ಕಂಪನಿಯವರು ಫ್ರೆಶರ್ಸ್ಗೆ 1,20,000 ಸ್ಯಾಲರಿ ಕೊಡ್ತಾರೆ. ಫಸ್ಟ್ ರೌಂಡ್ ರಿಟರ್ನ್ ಟೆಸ್ಟ್ ಇರುತ್ತೆ, ಅದನ್ನ ನಮ್ ಟೀಮ್ ಅವ್ರು ಕ್ಲಿಯರ್ ಮಾಡ್ತಾರೆ. ಸೆಕೆಂಡ್ ರೌಂಡ್ ಮಾರ್ಕ್ ಅನ್ನುವ ಹುಡುಗ ಪ್ರಾಕ್ಸಿ ಇಂಟರ್ವ್ಯೂ ಕೊಡ್ತಾರೆ, ಅಂದ್ರೆ ಇವರ ಹೆಸರಿನಲ್ಲಿ ಬೇರೆಯವರು ಇಂಟರ್ವ್ಯೂ ಕೊಡೋದು, ಇಂಟರ್ವ್ಯೂ ಕೊಟ್ಟು ಅದನ್ನ ಕ್ಲಿಯರ್ ಮಾಡಿಸಲಾಗುತ್ತೆ. ನೀನು ಕೇವಲ ಲಿಪ್ಸಿಂಕ್ ಅಷ್ಟೇ ಮಾಡ್ಬೇಕು ಅಂತ ಹೇಳ್ತಾರೆ. Dragon ಫುಲ್ ಖುಷಿ, ನಾನು ರೀಲ್ಸ್ ಮಾಡೋದ್ರಲ್ಲಿ ಲಿಪ್ಸಿಂಗ್ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳಿ ಇಂಟರ್ವ್ಯೂಗೆ ಸಿದ್ಧರಾಗ್ತಾರೆ. ಪ್ರಾಕ್ಸಿ ಇಂಟರ್ವ್ಯೂ ಕೊಟ್ಟು ಇಂಟರ್ವ್ಯೂ ಕೂಡ ಪಾಸ್ ಆಗ್ಬಿಡ್ತಾರೆ. ಇಂಟರ್ವ್ಯೂ ಕ್ಲಿಯರ್ ಮಾಡ್ಬಿಟ್ರೆ ಆಗ್ಲಿಲ್ಲ, ಅಲ್ಲಿ ಹೋಗಿ ಕೆಲಸ ಕಲ್ತ್ಕೋ, ಇಲ್ಲ ಅಂದ್ರೆ ಒಂದ್ ತಿಂಗಳಲ್ಲೇ ತೆಗ್ದಾಕ್ಬಿಡ್ತಾರೆ ಅಂತ ಕನ್ಸಲ್ಟೆನ್ಸಿ ಅವರು ವಾರ್ನ್ ಮಾಡ್ತಾರೆ. ಸರಿ ಅಂತ ಇವ್ರು ಕೆಲ್ಸಕ್ಕೆ ಸೇರ್ತಾರೆ. ಕಷ್ಟಪಟ್ಟು ಕೆಲಸವನ್ನ ಕಲ್ತ್ಕೊಳ್ತಾರೆ. ಹಗ್ಲು ರಾತ್ರಿಯನ್ನ ಒಂದು ಮಾಡಿ ಚೆನ್ನಾಗಿ ಕೋಡಿಂಗ್ ಕಲ್ತ್ಕೊಂತಾರೆ. ಅವಾರ್ಡ್ಗಳ ಮೇಲೆ ಅವಾರ್ಡ್ ತಗೊಳ್ತಾರೆ.
Employee of the year award ಬರುತ್ತೆ, ಇನ್ಕ್ರಿಮೆಂಟ್ ಮೇಲೆ ಇನ್ಕ್ರಿಮೆಂಟ್ ಬರುತ್ತೆ. 2-3 ವರ್ಷದಲ್ಲೇ 2 ಲಕ್ಷ ಸ್ಯಾಲ್ರಿ ಆಗ್ಬಿಡುತ್ತೆ. ದೊಡ್ಡ ಮನೆ ತಗೊಳ್ತಾರೆ, ಆಡಿ ಕಾರ್ ತಗೊಳ್ತಾರೆ, ಲೈಫ್ ನಲ್ಲಿ ಫುಲ್ ಸೆಟಲ್ ಆಗ್ತಾರೆ. ಅಪ್ಪ ಅಮ್ಮನ ಹ್ಯಾಪಿಯಾಗಿ ನೋಡ್ಕೊಳ್ತಿದ್ದಾರೆ. ಮೂವಿ ಇಲ್ಲಿಗೆ ಎಂಡ್ ಆಗತ್ತೆ ಅನ್ಕೊಂಡ್ರ? ನೋ. ಮನೆ ತಗೊಂಡ ಮೇಲೆ ನೆಕ್ಸ್ಟ್ ಏನು? ಮದುವೆ ಆಗಬೇಕು. ಮ್ಯಾಟ್ರಿಮೋನಿನಲ್ಲಿ ಹುಡುಗಿರ್ ಹುಡುಕ್ತಾರೆ, ಹುಡುಗಿರ್ ಸಿಗೋದಿಲ್ಲ, ಲವ್ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ. ಸೊ ಇವರ ಅಮ್ಮ ಊರಿನ ಪರಿಚಯಸ್ಥರ ಹತ್ರ ಕೇಳ್ತಾರೆ, ಯಾರಾದ್ರೂ ಪರಿಚಯದ ಹುಡುಗಿ ಇದ್ದಾಳ ಅಂತ. ಅವರು ಒಂದು ದೊಡ್ಡ ಶ್ರೀಮಂತ ಮನೆತನದ ಹುಡುಗಿಯನ್ನ ತೋರಿಸ್ತಾರೆ ಈತನಿಗೆ. ಹುಡುಗಿ ಹೆಸರು ಪಲ್ಲವಿ. ಪಲ್ಲವಿ ಡೈರೆಕ್ಟ್ ಹೇಳ್ಬಿಡ್ತಾರೆ ರಾಘವನ್ಗೆ, ಒಂದೇ ಸಲ ನಾವೆಲ್ಲ ಡಿಸೈಡ್ ಮಾಡೋಕ್ಕಾಗಲ್ಲ, why don't you take me on a date tonight, ಇವತ್ ರಾತ್ರಿ ನಾವು ಡೇಟ್ ಹೋಗ್ಬೋದಾ ಅಂತ. ಗುರು, ಡೇಟ್ ನ ಕ್ಯಾಲೆಂಡರ್ ನಲ್ಲಿ ನೋಡಿದ್ರಾಗಲ್ವಾ, ಹೊರಗಡೆ ಹೋಗೇ ನೋಡ್ಬೇಕಾ ಅಂತ ನನ್ನ ಪ್ರಶ್ನೆ. ಎನಿವೆ ಇವರು ರಾಘವನ್ ಅವ್ರನ್ನ ಟೆಸ್ಟ್ ಮಾಡ್ಬೇಕಂತೆ, ಅದಕ್ಕೋಸ್ಕರ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇವರ ಸ್ವಭಾವ ಹುಡುಗಿಗೆ ಇಷ್ಟ ಆಗತ್ತೆ. ಇವರು ರೆಸ್ಪಾನ್ಸಿಬಲ್, ಈಗೋ ಇಲ್ಲ, ಚಪ್ಲಿನ ಕೈಗೆ ತಗೊಳ್ತಾರೆ, ಡ್ಯಾನ್ಸ್ ಮಾಡ್ಲಿ ಹೆಂಡತಿ ಅಂತ, I mean lover ಅಂತ, ಪ್ರೊಟೆಕ್ಟಿವ್ ಆಗಿರ್ತಾರೆ. ಇದನ್ನೆಲ್ಲ ನೋಡಿ ಅವರಿಗೂ ಕೂಡ ಹುಡುಗ ಇಷ್ಟ ಆಗ್ಬಿಡ್ತಾರೆ. ನನ್ನ ಫೇವರಿಟ್ ಹನಿಮೂನ್ ಡೆಸ್ಟಿನೇಷನ್ ಯುರೋಪ್ ಅಂತ ಹೇಳ್ತಾರೆ. ಇವರ ಮದುವೆ ಕೂಡ ನಿಶ್ಚಯ ಆಗ್ಬಿಡುತ್ತೆ ಜನವರಿಲಿ. ಮದುವೆ ಆಗೋಕ್ ಮುಂಚೆನೆ ಇವರು ಯುರೋಪ್ಗೆ ಹೋಗಿ ಬರ್ತಾರೆ. I don't want to get into all these things. ಯಾ, ಮದುವೆಗೆ ಮುಂಚೆನೆ ಹೇಗೆ ಹನಿಮೂನ್ಗೆ ಹೋದ್ರು ಅಂತ ನಾನು ಕೇವಲ ಸ್ಟೋರಿ ಹೇಳ್ತೀನಿ ಅಷ್ಟೇ. ಹೀಗೆ ಪಲ್ಲವಿ Dragon ಅವರ ಒಡನಾಟ ದಿನಂಪ್ರತಿ ಹೆಚ್ಚುತ್ತಾ ಇರುತ್ತೆ. ವಿಡಿಯೋ ಕಾಲ್ ಮಾಡ್ತಿರ್ತಾರೆ, ಸಮಯ ಸಿಕ್ಕಾಗೆಲ್ಲ ಫೋನಲ್ಲಿ ಮಾತಾಡ್ತಿರ್ತಾರೆ. ಒಂದ್ಸಲ ಸಿಗ್ನಲ್ ಬಿದ್ದಿರುತ್ತೆ, ಕಾರ್ ಡ್ರೈವಿಂಗ್ ಮಾಡ್ತಿರುವಾಗ Dragon ಸಿಗರೇಟ್ ಸೇತಿರೋದನ್ನ ವಿಡಿಯೋ ಕಾಲ್ ನಲ್ಲಿ ನೋಡ್ತಾರೆ. ನಾನು ನಿನ್ಗೆ ಕಂಟ್ರೋಲ್ ಮಾಡೋಕೆ ಇಷ್ಟ ಇಲ್ಲ, ಬಟ್ ನೀನ್ ಸಿಗರೇಟ್ ಬಿಟ್ಬಿಡೋದು ಒಳ್ಳೇದು ಅಂತ ಪಲ್ಲವಿ ಕೇಳ್ತಾರೆ. ಇವಮ್ಮ ಫಸ್ಟ್ ಡೇಟ್ ನಲ್ಲಿ ಹೋಗಿ ಪಬ್ ನಲ್ಲಿ ಟಕೀಲಾ ಕುಡಿದ್ರು, that is fine, but ಇವಯ್ಯ cigarette ಸೇದೋದು ಇವಮ್ಮಂಗ ಆಗಲ್ಲ. ಸರಿ ಬಿಡಮ್ಮ, ತಕ್ಷಣದಿಂದಲೇ ಸಿಗರೇಟ್ ಬಿಟ್ಬಿಡ್ತೀನಿ ಅಂತ ರಾಘವ್ ಸಿಗರೇಟ್ ನ ಸ್ಟೈಲ್ ಆಗಿ ಆಚೆಗೆ ಎಸಿತಾರೆ. ಇಲ್ಲಿ ಕತೆಯ ಹೊಸ ಟ್ವಿಸ್ಟ್ ಶುರುವಾಗಿದೆ. ಸಿಗರೇಟ್ ಹೋಗಿ ಇವರ ಇಂಜಿನಿಯರ್ ಕಾಲೇಜ್ ನ ಪ್ರಿನ್ಸಿಪಲ್ ನ ಬಟ್ಟೆಯ ಮೇಲೆ ಬೀಳತ್ತೆ. ಪ್ರಿನ್ಸಿಪಲ್ ಇವರ ಮುಖ ನೋಡ್ತಾರೆ, ಈ ಕಳ್ಳನ ಮಗ ಫೇಲ್ ಆಗಿದ್ದವನು ಹೇಗೆ ಆಡಿ ಕಾರಲ್ಲಿ ಹೋಗ್ತಾವನೆ ಅಂತ ಅವ್ರಿಗೆ ಕ್ಯೂರಿಯಾಸಿಟಿ ಶುರುವಾಗ್ಬಿಡುತ್ತೆ. ಅದಲ್ಲದೆ ಈ ಹುಡುಗನ ಪ್ರೊಫೈಲ್ ಅನ್ನ ಮ್ಯಾಟ್ರಿಮೋನಿಯಿಂದ ಪ್ರಿನ್ಸಿಪಲ್ ನ ಮಗಳು ಕೂಡ ಮೆಚ್ಕೊಂಡಿರ್ತಾಳೆ. ಈ ಕಾರಣದಿಂದ ಈ ಹುಡುಗನ ಬಗ್ಗೆ ರಿಸರ್ಚ್ ಮಾಡಬೇಕು ಅಂತ ಕಂಪನಿವರೆಗೂ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಅವರನ್ನ ಮ್ಯಾನೇಜರ್ ಪೊಸಿಷನ್ಗೆ ಪ್ರಮೋಷನ್ ಕೊಟ್ಟು ಅಮೆರಿಕಾಗೆ ಕಳಿಸ್ತಿದ್ದಾರೆ ಅಂತ ಗೊತ್ತಾಗತ್ತೆ. ಈಗ ಪ್ರಿನ್ಸಿಪಲ್ ಫುಲ್ ಊರ್ಕೊಳ್ತಾರೆ. ಜೊತೆಗೆ ದೊಡ್ಡ ಸ್ಟೀಲ್ ಕಂಪನಿ ಓನರ್ ಮಗಳ ಜೊತೆ ಮದುವೆ ಸೆಟ್ ಆಗಿದೆ ಅಂತ ಕೂಡ ಗೊತ್ತಾಗುತ್ತೆ. ಸೊ ಬಂದು ಡೈರೆಕ್ಟ್ ಕೇಳ್ತಾರೆ Dragon, ಹೇಗ್ ಸಿಕ್ತು ನಿನ್ಗೆ ಇಷ್ಟು ದೊಡ್ಡ ಕೆಲಸ? Dragon ಹೇಳ್ತಾರೆ, ಇಲ್ಲಿ ಡಿಗ್ರಿ ಏನು ಬೇಡ, ಟ್ಯಾಲೆಂಟ್ ಬೇಕು ಅಂತ. ಸುಳ್ಳು ಹೇಳಬೇಡ, ಹಿಂಗೆ ಸುಳ್ಳು ಹೇಳಿದ್ರೆ VP ಹತ್ರ ಹೋಗ್ಬಿಡ್ತೀನಿ, ವೈಸ್ ಪ್ರೆಸಿಡೆಂಟ್ ಹತ್ರ ಹೋಗ್ಬಿಡ್ತೀನಿ ಅಂತ. ನಂತರ Dragon ಹೇಳ್ತಾರೆ, ಏನೋ ಒಂಚೂರು ಫ್ರಾಡ್ ಗೀಡ್ ಮಾಡಿ ಇಲ್ಲಿ ಸೇರ್ಕೊಂಡೆ, ಪ್ಲೀಸ್ ನನ್ನ ಜೀವನ ಹಾಳು ಮಾಡ್ಬಿಡಿ ಸರ್, ನಿಮ್ ಕಾಲ್ ಇಟ್ಕೊಂತೀನಿ ಸರ್, ಕಾಲೇಜ್ನಲ್ಲಿ ಮಾಡಿದ್ದ ನಾನು ನೆನೆಸ್ಕೊಂಡು ಆ ದ್ವೇಷವನ್ನ ಇಲ್ಲಿ ತೀರಿಸ್ಕೊಳ್ಬೇಡಿ ಸರ್ ಅಂತ. ಆಗ ಪ್ರಿನ್ಸಿಪಲ್ ಹೇಳ್ತಾರೆ, ನನಗೆ ದ್ವೇಷ ತೀರಿಸ್ಕೊಳ್ಳೋ ಆಸೆ ಇದ್ದಿದ್ರೆ ಡೈರೆಕ್ಟ್ ಹೋಗಿ ನಿಮ್ ವೈಸ್ ಪ್ರೆಸಿಡೆಂಟ್ ಹತ್ರ ಮಾತಾಡ್ತಿದ್ದೆ, ಈತನ ಹತ್ರ 48 ಅರಿಯರ್ಸ್ ಇದೆ, ಇವನ ಯಾಕೆ ಕೆಲ್ಸಕ್ಕೆ ಸೇರ್ಕೊಂಡ್ರಿ ಅಂತ. ಬಟ್ ನಾನು ಹಂಗ್ ಮಾಡೋದಿಲ್ಲ, ನನಗೆ ಬೇಕಿರೋದು ನ್ಯಾಯ. ಕಷ್ಟಪಟ್ಟು ಓದಿರುವ ಹುಡುಗರು ಕೆಲಸ ಇಲ್ದಲೆ ಅಲಿತಿದ್ದಾರೆ, ನೀನು ಫೇಕ್ ಸರ್ಟಿಫಿಕೇಟ್ ನಿಂದ ಕೆಲಸ ಗಿಟ್ಟಿಸ್ಕೊಂಡಿದ್ಯಾ, ಆದ ಕಾರಣ ನೀನು ರಿಯಲ್ ಆಗಿ ಡಿಗ್ರಿ ಮಾಡು, 8ನೇ ಸೆಮಿಸ್ಟರ್ ನ ಕ್ಲಾಸಸ್ ಅನ್ನ ಅಟೆಂಡ್ ಮಾಡು, 48 ಅರಿಯರ್ಸ್ ಗಳನ್ನ ಕ್ಲಿಯರ್ ಮಾಡು, ಆಗಷ್ಟೇ ನಿನ್ನನ್ನ ನಿನ್ ಪಾಡಿಗೆ ಬಿಡ್ತೀನಿ, ಇಲ್ಲ ಅಂದ್ರೆ ನಿಮ್ಮ ಕಂಪನಿ ವೈಸ್ ಪ್ರೆಸಿಡೆಂಟ್ ಹತ್ರ ಹೋಗಿ ನಿಜವನ್ನ ಹೇಳ್ತೀನಿ ಅಂತ ಆವಾಜ್ ಹಾಕ್ತಾರೆ. ಒಲ್ಲದ ಮನಸ್ಸಿನಿಂದ Dragon ಕಾಲೇಜ್ಗೆ ವಾಪಸ್ ಹೋಗ್ತಾರೆ. ಸೊ ಮನೆಯವರಿಗೆಲ್ಲ ಆಫೀಸ್ ಟ್ರೈನಿಂಗ್ ಇದೆ US ಹೋಗ್ಲಿಕ್ಕೋಸ್ಕರ, ಅದಕ್ಕೋಸ್ಕರ ಮುಂಬೈಗೆ ಹೋಗ್ತೀನಿ ಅಂತ ಹೇಳಿ ಆಫೀಸ್ ನಲ್ಲಿ ಮ್ಯಾರೇಜ್ ಪ್ರಾಬ್ಲಮ್ ಸರ್, ಪ್ಲೀಸ್ ಒಂದ್ 3 ತಿಂಗಳು ವರ್ಕ್ ಫ್ರಮ್ ಹೋಮ್ ಕೊಡಿ ಅಂತ ಕೇಳಿ ಕಾಲೇಜ್ಗೆ ವಾಪಸ್ ಹೋಗ್ತಾರೆ. ಈಗ ಕಾಲೇಜ್ ನಲ್ಲಿ ಇವರಿಗೆ ಸ್ಟ್ರೆಸ್ ಶುರುವಾಗುತ್ತೆ. ಒಂದ್ ಕಡೆ ಕಾಲೇಜ್ಗೆ ಅಟೆಂಡೆನ್ಸ್ ತಗೊಳ್ಬೇಕು, 100% ಅಟೆಂಡೆನ್ಸ್ ಇದ್ರೆ ಮಾತ್ರ ಎಕ್ಸಾಮ್ ಬರೆಯೋಕ್ ಬಿಡೋದು. ಆ ಕಡೆ ಫ್ಯೂಚರ್ ಹೆಂಡತಿಯ ಕಾಲ್ ಬರ್ತಿರತ್ತೆ, ಅದನ್ನ ಅಟೆಂಡ್ ಮಾಡ್ಬೇಕು. ಆಫೀಸ್ ನಲ್ಲಿ ಬಾಸ್ ಕಾಲ್ ಮಾಡ್ತಿದ್ದಾರೆ, ಲಾಗಿನ್ ಮಾಡು, ಮಾಡ್ಯೂಲ್ ಫಿನಿಶ್ ಮಾಡು ಅಂತ ಹೇಳ್ತಿದ್ದಾರೆ. ಸೊ ಮಲ್ಟಿಪಲ್ ಥಿಂಗ್ಸ್, ಮಲ್ಟಿಪಲ್ ಬೋಟ್ಗಳ ಮೇಲೆ ಕಾಲಿಟ್ಟು ಇವರು ದೋಣಿಯನ್ನ ನಡೆಸ್ತಾ ಇದ್ದಾರೆ. ಈ ನಡುವೆ ಈ ಕಾಲೇಜ್ ನಲ್ಲಿ ಮರಿ Dragon ಅಂತ ಬೇರೆ ಒಬ್ಬ ಹುಟ್ಕೊಂಡಿದ್ದಾನೆ. Dragon ನ ಸ್ಟೋರಿಯನ್ನ ಕೇಳಿ ಇನ್ಸ್ಪೈರ್ ಆಗ್ಬಿಟ್ಟು, ಸರಿ ಇದೆಲ್ಲ ಟಾರ್ಚರ್ ಗಳನ್ನ ಸಹಿಸ್ಕೊಂಡು ನಾನು 48 ಸಬ್ಜೆಕ್ಟ್ ಕ್ಲಿಯರ್ ಮಾಡೋ ಡೌಟ್ ಇದೆ ಅಂತ ಹೇಳಿ ಇವ್ರು ಏನ್ ಮಾಡ್ತಾರೆ, ಫ್ರಾಡ್ ಕನ್ಸಲ್ಟೆನ್ಸಿ ಇದೆಯಲ್ಲ ಅದಕ್ಕೆ ಕಾಲ್ ಮಾಡಿ ಹೇಳ್ತಾರೆ, ಯೂನಿವರ್ಸಿಟಿ ನಿಮ್ಗೆ ಒಂದಷ್ಟು ಜನ ಪರಿಚಯ ಇದಾರಲ್ಲ, ಪ್ಲೀಸ್ ನಾನು 48 ಸಬ್ಜೆಕ್ಟ್ ನ ಕ್ಲಿಯರ್ ಮಾಡಿಸ್ಕೊಟ್ಬಿಡಿ ಅಂತ. ಅವ್ರು ನನಗೆ ಸ್ವಲ್ಪ ಟೈಮ್ ಕೊಡಪ್ಪ ಅಂತ ಕೇಳ್ತಾರೆ. ಯೂನಿವರ್ಸಿಟಿ ಸೋರ್ಸ್ ಹತ್ರ ಮಾತಾಡ್ಬಿಟ್ಟು ಹೇಳ್ತಾರೆ, 1-2 ಸಬ್ಜೆಕ್ಟ್ ನಾದ್ರೆ ಕ್ಲಿಯರ್ ಮಾಡಿಸ್ಬೋದು, 48 ಸಬ್ಜೆಕ್ಟ್ ನೆಲ್ಲ ಕ್ಲಿಯರ್ ಮಾಡಿಸೋಕಾಗಲ್ಲ ಅಂತ. ಇನ್ನು ಉಳ್ದಿರೋ ದಾರಿ ಓದೋದು. ಎನಿವೆ ಇವರು ಓದನ್ನ ಮುಂದುವರಿಸ್ತಾರೆ. ಇಲ್ಲಿ ಹೊಸ ಟ್ವಿಸ್ಟ್ ಸಿಗತ್ತೆ. ಕಾಲೇಜಿಗೆ ಹೊಸ ಲೆಕ್ಚರರ್ ಬಂದಿದ್ದಾರೆ. ಈ ಲೆಕ್ಚರರ್ Dragon ರವರ ಮಾಜಿ ಪ್ರೇಯಸಿ ಕೀರ್ತಿ. Dragon ಕೀರ್ತಿ ಇಬ್ರಿಗೂ ಶಾಕು, ಒಬ್ರನ್ನೊಬ್ರು ನೋಡಿದ ಮೇಲೆ. Dragon ಈ ಟಾರ್ಚರ್ನೆಲ್ಲ ತಡ್ಕೊಳಕ್ಕಾಗಲ್ಲ, ಡೈರೆಕ್ಟ್ ಪ್ರಿನ್ಸಿಪಲ್ ಹತ್ರ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಆ ಕೀರ್ತಿ ಇಲ್ಲಿ ಬಂದವಳೆ, ನೀವು ನೋಡಿದ್ರೆ 48 ಸಬ್ಜೆಕ್ಟ್ ಕ್ಲಿಯರ್ ಮಾಡು ಅಂತೀರಾ, ಇಲ್ಲಾಂದ್ರೆ ನಮ್ಮ ಮಾವಂಗೆ ಹೇಳ್ತೀನಿ, ನಮ್ಮ ಆಫೀಸ್ ನಲ್ಲಿ ಹೇಳ್ತೀನಿ ಅಂತ ಹೆದರ್ಸ್ತೀರಾ, ನನ್ಗೆ ಇದೆಲ್ಲ ತಡ್ಕೊಳಕ್ಕಾಗಲ್ಲ ಸರ್, ನನ್ನ ಹೆಂಡತಿಗೆ ಮತ್ತೆ ನಮ್ಮ ಆಫೀಸ್ನವ್ರಿಗೆ ಹೇಳಿ ಏನಾದ್ರೂ ಒಂದ್ ಹೇಳ್ಬಿಟ್ಟು ಅರ್ಥ ಮಾಡಿಸ್ತೀನಿ, ನನಗೆ ಈ ಸಬ್ಜೆಕ್ಟ್ಸ್ ನೆಲ್ಲ ಕ್ಲಿಯರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೊರಟು ಬಿಡ್ತಾರೆ. ಅಷ್ಟರಲ್ಲಿ ಇವರಿಗೆ ಒಂದು ಸುದ್ದಿ ಬರುತ್ತೆ, ಕನ್ಸಲ್ಟೆನ್ಸಿ ಫಾರ್ಮ್ನವರು ಫ್ರಾಡ್ ಮಾಡಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಅನ್ನ ಕೊಡಿಸಿ ಎಷ್ಟೊಂದು IT ಕಂಪನಿಗಳಲ್ಲಿ ಕೆಲ್ಸಕ್ಕೆ ಸೇರ್ಸ್ಯಾರೆ, ಈಗ ಅವರನ್ನೆಲ್ಲ ಅರೆಸ್ಟ್ ಮಾಡ್ಲಾಗತ್ತೆ, ಯಾರ್ಯಾರು ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ರು ಅವರನ್ನು ಅರೆಸ್ಟ್ ಮಾಡ್ಲಾಗತ್ತೆ ಅಂತ ಹೇಳಲಾಗತ್ತೆ. ವೈಸ್ ಪ್ರೆಸಿಡೆಂಟ್ ಕೂಡ ಕಾಲ್ ಮಾಡಿ ಹೇಳ್ತಾರೆ, ಇನ್ಮೇಲೆ ಎಲ್ಲರದು ಬ್ಯಾಕ್ ಗ್ರೌಂಡ್ ಚೆಕ್ ಮಾಡ್ತೀವಿ, ನೀನು ಮ್ಯಾನೇಜರ್ ಆಗಿ ನಿನ್ನ ಇನ್ಪುಟ್ಸ್ ಏನ್ ಅಂತ ಕೇಳ್ತಾರೆ. ಈ ಕಡೆ ಮಾವನ್ ಮನೆಯವರು ಕಾಲ್ ಮಾಡಿ ಹೇಳ್ತಾರೆ, ಹೆಂಗ್ ಮಾಡಕ್ ಮನ್ಸ್ ಬರುತ್ತೆ ಈ ಬಡ್ಡೆ ತವಕೆ, ನಾವು ಕಷ್ಟಪಟ್ಟು ಡಿಗ್ರಿ ಮಾಡಿದೀವಿ, ಇವ್ರು ನೋಡಿದ್ರೆ ಡೂಪ್ಲಿಕೇಟ್ ಡಿಗ್ರಿ ಹಿಡ್ಕೊಂಡು ಓಡಾಡ್ತಾವ್ರೆ, ನಾವು ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಮಾಡಿಸೋಣ ಆಫೀಸ್ ನಲ್ಲಿ ಅಂತ ಹೇಳ್ತಾರೆ. So back to the basics ಅಂತ Dragon ಫುಲ್ ಟೆನ್ಷನ್ ಆಗುತ್ತೆ. ಪ್ರಿನ್ಸಿಪಲ್ ಹತ್ರ ಹೋಗಿ ಮತ್ತೆ ಹೇಳ್ತಾರೆ, ಇಲ್ಲ ಇಲ್ಲ ಸರ್, ನಾನು ಯಾರಿಗೂ ನಿಜ ಹೇಳೋದಿಲ್ಲ, ಓದ್ಬಿಟ್ಟು ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ ಅಂತ. ಇದಾದ್ಮೇಲೆ ಕೀರ್ತಿ ಈ Dragon ರವರ ಫ್ರೆಂಡ್ ಗೆ ಕಾಲ್ ಮಾಡಿ Dragon ವಿಚಾರವನ್ನೆಲ್ಲ ತಿಳ್ಕೊಳ್ತಾರೆ. ಅವ್ರಿಗೆ ಮದುವೆ ಸೆಟ್ ಆಗಿದೆ, ಕೆಲಸ ಸಿಕ್ಕಿದೆ, ಇದೆಲ್ಲ ಗೊತ್ತಾಗುತ್ತೆ. 48 ಸಬ್ಜೆಕ್ಟ್ ಪಾಸ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ನಾನ್ ನಿನ್ಗೆ ಹೆಲ್ಪ್ ಮಾಡ್ತೀನಿ, ಸೊ that ನಿನ್ನ ಜೊತೆ ಬ್ರೇಕಪ್ ಮಾಡ್ಕೊಂಡ ನನ್ನ ಗಿಲ್ಟ್ ಕೂಡ ಹೋಗುತ್ತೆ ಇದರಿಂದ ಅಂತ ಹೇಳಿ Dragon ಹೆಲ್ಪ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ನಡುವೆ ಆ ಮರಿ Dragon ಕೀರ್ತಿ ಮಿಸ್ ಮೇಲೆ ಸ್ವಲ್ಪ ಲವ್ ಬಂದ್ಬಿಟ್ಟಿದೆ. ಸೊ ಯಾರೋ ಒಬ್ಬ ಹುಡುಗ ರಾಕೆಟ್ ಬಿಟ್ಟ ಕೀರ್ತಿ ಮಿಸ್ ಮೇಲೆ ಅಂತ ಮರಿ Dragon ಆ ಹುಡುಗಂಗೆ ಹೊಡಿಯೋಕ್ ಹೋಗ್ತಾನೆ. ಆ ಹುಡುಗನ್ ಗ್ಯಾಂಗು ಇವನಿಗೆ ರಿವರ್ಸ್ ಹೊಡಿತಾವ್ರೆ. ಸೊ ಮರಿ Dragon ದೊಡ್ಡ Dragon ಹತ್ರ ಬರ್ತಾನೆ, ನನ್ನ ಸೇವ್ ಮಾಡು ದೊಡ್ಡ Dragon ಅಂತ. ದೊಡ್ಡ Dragon ಎಲ್ಲರಿಗೂ ಹೊಡೆದು ಕಳಿಸ್ತಾರೆ. ಅಂಡ್ ಬುದ್ಧಿವಾದ ಹೇಳ್ತಾರೆ ಮರಿ Dragon, ನೀನು ಮಿಸ್ಸು ಮಿಸ್ಸು ಅಂತ ಹಿಂದೆ ಬಿದ್ದಿದ್ಯಲ್ಲ, ಅವರೇ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್, ಅವ್ರು ನನ್ನನ್ನು ಬಿಟ್ಟು ಬೇರೆ ಅವನನ್ನು ಮದುವೆ ಆಗಿದ್ದು ಯಾಕೆ ಅಂತಂದ್ರೆ ನಿನ್ ತರ ನಾನು ಉಂಡಾಡಿ ಗುಂಡನ್ ತರ ತಿರುಗ್ತಿದ್ದೆ, ಅದಕ್ಕೆ ಸ್ವಲ್ಪ ಓದ್ಬಿಟ್ಟು ಡಿಗ್ರಿ ಪಾಸ್ ಮಾಡೋದ್ ಕಲಿ, ಒಳ್ಳೆ ಕೆಲ್ಸಕ್ಕೆ ಸೇರು ಅಂತ ಬುದ್ಧಿವಾದ ಹೇಳ್ತಾರೆ. ಮರಿ Dragon ಸರಿ ಅಂತ ಹೇಳ್ತಾರೆ. ಇಬ್ರು ಸೇರ್ಕೊಂಡು ಓದ್ಲಿಕ್ಕೆ ಶುರು ಮಾಡ್ತಾರೆ.
ಹಗಲು ರಾತ್ರಿ ಚೆನ್ನಾಗಿ ಓದ್ಬಿಟ್ಟು ಎಕ್ಸಾಮ್ಗಳು ಶುರುವಾಗ್ತವೆ. ಎಕ್ಸಾಮ್ ಅಲ್ಲೂ ಸಖತ್ತಾಗಿ ಬರೀತಾರೆ. ಇನ್ನೇನ್ ಲಾಸ್ಟ್ ಎಕ್ಸಾಮ್ ಒಂದು ಬಾಕಿ ಇದೆ. ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾವ್ರೆ. ಅವತ್ತೇ ಬರ್ತ್ಡೇ ಇದೆ Dragon. ಸೊ ಇವರಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಇವರ ಗರ್ಲ್ ಫ್ರೆಂಡ್ ಏನ್ ಮಾಡ್ತಾರೆ, ಡೈರೆಕ್ಟ್ ಬಾಂಬೆಗೆ ಬಂದ್ಬಿಡ್ತಾರೆ. ಏರ್ಪೋರ್ಟ್ ನಾಗೆ ಬಂದು ಕಾಲ್ ಮಾಡ್ತಾರೆ, ನಾನು ಪಿಕಪ್ ಮಾಡು, ಏರ್ಪೋರ್ಟ್ ನಲ್ಲಿ ಇದೀನಿ, ನಿನಗೆ ಸರ್ಪ್ರೈಸ್ ಕೊಡಕ್ ಬಂದಿದ್ದೀನಿ ಅಂತ. Dragon ಶಾಕ್, because ಹೆಂಡತಿಗೆ ಗೊತ್ತಿಲ್ವಲ್ಲ, ಮತ್ಲಬ್ ಫ್ಯೂಚರ್ ಹೆಂಡತಿಗೆ ಗೊತ್ತಿಲ್ವಲ್ಲ ಇವರು ಕಾಲೇಜ್ ನಲ್ಲಿ ಓದಕ್ ಬಂದಿರೋದು, ಅದಕ್ಕೋಸ್ಕರ. ಅಯ್ಯೋ ನಾನು ನಿನ್ ಮೀಟ್ ಮಾಡೋಕ್ ಆಗೋದಿಲ್ಲ ಈಗ ಅಂತ ಹೇಳ್ತಾರೆ Dragon. ಅವ್ರ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನಾದ್ರೂ ನಾನು ಇವತ್ತು ಮೀಟ್ ಮಾಡಲ್ಲ ಅಂದ್ರೆ ಮದ್ವೆನ ಕ್ಯಾನ್ಸಲ್ ಮಾಡ್ಬಿಡ್ತೀನಿ ನಾನು ಅಂತ ಹೇಳ್ತಾರೆ. ಸೊ Dragon ಹೇಳ್ತಾರೆ, ಅಯ್ಯೋ ನಾನು ಮುಂಬೈನಲ್ಲಿ ಇಲ್ಲ, ಆಲ್ರೆಡಿ ಚೆನ್ನೈನಲ್ಲಿ ಇದ್ದೀನಿ, ಅದಕ್ಕೋಸ್ಕರ ನಿನ್ನ ಮೀಟ್ ಮಾಡೋಕ್ ಆಗೋದಿಲ್ಲ ಅಂತ. ಹೌದಾ, ಹಾಗಿದ್ರೆ ನಾನು ಚೆನ್ನೈಗೆ ವಾಪಸ್ ಬರ್ತೀನಿ ಅಂತ ಇಮಿಡಿಯೇಟ್ಲಿ ಒಂದು ರಿಟರ್ನ್ ಟಿಕೆಟ್ ಅನ್ನು ಬುಕ್ ಮಾಡಿ ಚೆನ್ನೈಗೆ ಬರ್ತೀನಿ, ಇನ್ 3 ಅವರ್ಸ್ ಅಲ್ಲಿ ನಿನ್ನನ್ನು ಮೀಟ್ ಮಾಡ್ತೀನಿ ಅಂತಲೂ ಹೇಳ್ಬಿಡ್ತಾರೆ. ಈಗ ಹೊಸ ಟೆನ್ಷನ್ ಶುರುವಾಗೈತೆ Dragon. ಈಗಾಗಲೇ 12 ಗಂಟೆ ಆಗಿದೆ, ಬೆಳಗ್ಗೆ 9 ಗಂಟೆಗೆ ಎಕ್ಸಾಮ್ ಇದೆ. ಚೆನ್ನೈನಲ್ಲಿ ಮುಂಬೈನಿಂದ ಹೋಗಿ ಅವಳನ್ನ ಹೇಗೆ ಮೀಟ್ ಮಾಡೋದು ಅಂತ. ಸೊ ಕೀರ್ತಿ ಮೇಡಮ್ದು ಕಾರ್ ತಗೊಂಡು ರಾತ್ರಿ ಎಲ್ಲ ಡ್ರೈವ್ ಮಾಡ್ಕೊಂಡು ಹೋಗಿ ವಾಪಸ್ ಬಂದ್ಬಿಡ್ತೀನಿ ಅಂತ ಹೊರಟೇ ಬಿಡ್ತಾರೆ ಕಾರ್ನಲ್ಲಿ. ಬೈ the way, ನೆನಪಿದೆ ತಾನೇ, ಇವರು ಮುಂಬೈನಲ್ಲಿ ಇಲ್ಲ, ಚೆನ್ನೈನಲ್ಲೇ ಇರೋದು. ಬಟ್ ಇವರ ಕಾಲೇಜಿನಿಂದ ಚೆನ್ನೈ ಏರ್ಪೋರ್ಟ್ಗೆ ಹೋಗಿ ಅವರನ್ನ ಮೀಟ್ ಮಾಡ್ಬೇಕಾಗಿದೆ ಅಷ್ಟೇ. ಸರಿ ಅಂತ ಆಕೆಯನ್ನ ಮೀಟ್ ಮಾಡಿ ವಾಪಸ್ ಕಾಲೇಜಿಗೆ ಬಂದು ಎಕ್ಸಾಮ್ ಬರೆಯೋಕೆ ರೆಡಿ ಆಗ್ತಾರೆ. ಇನ್ಫ್ಯಾಕ್ಟ್ ಆ ಪಲ್ಲವಿಗೆ ಡೌಟು, ಇವನೇನಾದ್ರೂ ಸುಳ್ಳು ಹೇಳಿ ಇನ್ನೊಂದು ಹುಡುಗಿನ ನೋಡ್ಕೊಂಡವನ ಅಂತ. ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಬಾ ಮೀಟ್ ಆಗ್ಬೇಕು ಅಂತ ಕರೀತಿದ್ದು. ಎನಿವೇ ಆಕೆಗೆ ಅಶ್ಯೂರೆನ್ಸ್ ಅನ್ನ ಕೊಟ್ಟು ಆತರ ಲವ್ ಗಿವೇನಿಲ್ಲಮ್ಮ, ನಿನ್ ಮೇಲೆ ಆಣೆ ಅಂತ ಹೇಳ್ಬಿಟ್ಟು ವಾಪಸ್ ಹೋಗ್ತಾರೆ ಎಕ್ಸಾಮ್ ಬರೆಯೋಕೆ. ಬಟ್ ರಾತ್ರಿ ಎಲ್ಲ ಇದ್ದಿದ್ರಿಂದ ಎಕ್ಸಾಮ್ ನಲ್ಲಿ ನಿದ್ದೆ ಬರ್ತಿದೆ. ಪೇಪರ್ ಕೊಟ್ಟು ಇನ್ನೇನ್ ಶುರು ಮಾಡ್ತಾರೆ, ಸಿಕ್ಕಾಪಟ್ಟೆ ತಲೆ ಸುತ್ತಂಗಾಗ್ತಿದೆ. ಅವಾಗ ಡಾಕ್ಟರ್ ಹೇಳಿದ್ ನೆನಪಾಗತ್ತೆ, ಹಿಂಗೆಲ್ಲ ತಲೆ ಸುತ್ತಿದ್ರೆ 10 ನಿಮಿಷ ನಿದ್ದೆ ಮಾಡು ಸರಿ ಹೋಗುತ್ತೆ ಅಂತ. ಸೊ 10 ನಿಮಿಷ ನಿದ್ದೆ ಮಾಡೋಣ ಅಂತ ಎಕ್ಸಾಮ್ ಹಾಲ್ ನಲ್ಲಿ ಪೇಪರ್ ಮೇಲೆ ಮಲ್ಕೊಳ್ತಾರೆ. ಬಟ್ ಎಚ್ಚರ ಆಗೋದು ಎಕ್ಸಾಮ್ ಮುಗಿಯೋಕೆ ಇನ್ ಕೇವಲ 10 ನಿಮಿಷ ಇರುವಾಗ. ಟ್ರೈ ಮಾಡ್ತವ್ರು ಬರೆಯೋಕೆ ಎಷ್ಟಾಗುತ್ತೋ ಅಷ್ಟು, ಬಟ್ ಕಿತ್ಕೊಂಡು ಹೋಗ್ಬಿಡ್ತಾರೆ ಇನ್ವಿಜಿಲೇಟರ್, ಸಾಕ್ ಬರ್ದಿದ್ ಕೊಡಪ್ಪ ಅಂತ. ಈಗ ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಅಂತ ಆಂಕ್ಷಿಯಸ್ನೆಸ್. ರಿಸಲ್ಟ್ ದಿನ ಬಂದ್ಬಿಡುತ್ತೆ. ರಿಸಲ್ಟ್ ದಿನ ಇವರು ಆಫೀಸ್ ನಲ್ಲಿ ಇದಾರೆ. ವೆಬ್ಸೈಟ್ ಅನ್ನ ರಿಫ್ರೆಶ್ ಮಾಡಿ ರಿಫ್ರೆಶ್ ಮಾಡಿ ನೋಡಿದ್ದಾರೆ. ಅಷ್ಟರಲ್ಲಿ ವೈಸ್ ಪ್ರೆಸಿಡೆಂಟ್ ಇವರನ್ನ ಕರೀತಾರೆ. ಆಫೀಸ್ ನಲ್ಲಿ ಎಲ್ಲರದು ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಆಯ್ತು, ನಿಂದನ್ನ ನಿನ್ ಜೊತೆಗೆ ಮಾಡೋಣ, ನೀನ್ ಯಾವ ಕಾಲೇಜು ಯಾವ ಬ್ಯಾಚ್ ಹೇಳು ಅಂತ. ಇವ್ರು ಹೆದ್ರುಕೊಂಡೇನೆ ಬ್ಯಾಚ್ ಅನ್ನ ಹೇಳ್ತಾರೆ. ಓಕೆ, ವೈಸ್ ಪ್ರೆಸಿಡೆಂಟ್ ಡೈರೆಕ್ಟ್ ಕಾಲೇಜ್ಗೆ ಕಾಲ್ ಮಾಡ್ತಾರೆ. ಕಾಲೇಜ್ ಪ್ರಿನ್ಸಿಪಲ್ ಕಾಲ್ ನ ತಗೊಂಡು ರಿಯಾಲಿಟಿಯನ್ನ ಹೇಳೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಕೀರ್ತಿ ಪ್ರಿನ್ಸಿಪಲ್ಗೆ ಸುದ್ದಿಯನ್ನ ಕೊಡ್ತಾರೆ, ಎಲ್ಲಾ ಸಬ್ಜೆಕ್ಟ್ಸ್ ಕ್ಲಿಯರ್ ಆಗಿದೆ ಅಂತ. ಅದೇ ಇನ್ಫಾರ್ಮೇಶನ್ ಅನ್ನ ವೈಸ್ ಪ್ರೆಸಿಡೆಂಟ್ ಗೆ ಕೂಡ ಕೊಡಲಾಗುತ್ತೆ. ಸೊ ಇವರ ಜಾಬು ಸೇಫ್ ಆಗುತ್ತೆ. ಎಲ್ರು ಖುಷಿ ಆಗ್ತಾರೆ. ಖುಷಿಯಿಂದ ಮದುವೆಯ ವೆಡ್ಡಿಂಗ್ ಇನ್ವಿಟೇಷನ್ ಪ್ರಿನ್ಸಿಪಲ್ಗೂ ಕೂಡ ಕೊಡ್ತಾರೆ. ಮದುವೆಯ ದಿನ ಕೂಡ ಬಂದ್ಬಿಡತ್ತೆ. ಬಟ್ ಮರಿ Dragon ಒಂದು ಸ್ಯಾಡ್ ವಿಚಾರವನ್ನ ಹೇಳ್ತಾರೆ ದೊಡ್ಡ Dragon. ನಮ್ ಕಾಲೇಜ್ ಟಾಪರ್ ಇದ್ನಲ್ಲ, ಆತ ಕೈ ಕಟ್ ಮಾಡ್ಕೊಂಡಿದ್ದಾನೆ, ಅವನದು ಒಂದ್ ಸಬ್ಜೆಕ್ಟ್ ಫೇಲ್ ಆಗಿತ್ತಂತೆ, ಅದಕ್ಕೋಸ್ಕರ ಅಂತ. ಸೊ ಆತನನ್ನ ನೋಡ್ಲಿಕ್ಕೆ ಅಂತ ಮರಿ Dragon ದೊಡ್ಡ Dragon ಮದುವೆಯ ಹಿಂದ್ಲ ದಿನ ಹೋಗ್ತಾರೆ. ನಿಂಗೆ ಯಾಕೆ ಗುರು ಬುದ್ಧಿ ಇರ್ಲಿಲ್ವಾ, ಇಷ್ಟ ಚೆನ್ನಾಗಿ ಓದ್ತೀಯಾ, ಒಂದ್ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗಿರೋದಕ್ಕೆ ಈ ತರ ಎಲ್ಲ ಯಾಕೆ ತರಲೆ ಮಾಡ್ಕೊಂಡೆ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಾನು ದೊಡ್ಡ ಕಂಪನಿಯಲ್ಲಿ ಸೇರ್ಕೊಬೇಕು ಅಂತ ಇಂಟರ್ವ್ಯೂ ಕ್ಲಿಯರ್ ಮಾಡಿದ್ದೆ. ಇನ್ಫ್ಯಾಕ್ಟ್ ಗೂಗಲ್ ನಲ್ಲಿ ಇಂಟರ್ವ್ಯೂ ಕ್ಲಿಯರ್ ಮಾಡಿದ್ದೆ, ಅದರಲ್ಲಿ ಒಂದ್ ಸಬ್ಜೆಕ್ಟ್ ಫೇಲ್ ಆದ್ರೂ ಅವರು ಪ್ಲೇಸ್ಮೆಂಟ್ ಅನ್ನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅಂತ. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಅವರು ತಮ್ಮ ಪೇಪರ್ ನ ಕಾಪಿ ಕೂಡ ತಗೊಂಡಿರ್ತಾರೆ. ಅಂದ್ರೆ ಆನ್ಸರ್ ಪೇಪರ್ ನ ಕಾಪಿ, ಅದ್ರಲ್ಲಿ ಗೊತ್ತಾಗುತ್ತೆ ಫಸ್ಟ್ ಪೇಜ್ ಮಾತ್ರ ನಂದು, ಮಿಕ್ಕಿದ ಯಾವ್ದು ಪೇಜ್ಗಳು ನಂದಲ್ಲ ಅಂತ. Dragon ಆ ಕಾಪಿಯನ್ನ ನೋಡಿದಾಗ ಗೊತ್ತಾಗುತ್ತೆ ಈ ಪೇಪರ್ ನಂದೆ ಅಂತ. ಇನ್ಫ್ಯಾಕ್ಟ್ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಅದೇ ಆ ಫ್ರಾಡ್ IT company ಅವನಿದ್ನಲ್ಲ, ಅವನಿಗೆ ಒಂದೇ ಒಂದ್ ಸಬ್ಜೆಕ್ಟ್ ನಲ್ಲಿ ನಾನು ನೆಟ್ಟಗ್ ಬರ್ತಿಲ್ಲ, ಹೇಗಾದ್ರೂ ಮಾಡಿ ಅದನ್ನ ಕ್ಲಿಯರ್ ಮಾಡಿಸಿ ಅಂತ ಹೇಳಿರ್ತಾನೆ. IT company ಅವನ್ ಏನ್ ಮಾಡಿರ್ತಾನೆ, ಸೆಕ್ಯೂರಿಟಿಗೆ ಒಂದಷ್ಟು ದುಡ್ಡನ್ನ ಕೊಟ್ಬಿಟ್ಟು ಒಳ್ಳೆ ಹುಡುಗನ್ ಪೇಪರ್ನ Dragon ಪೇಪರ್ ಜೊತೆ ಬದಲಾಯಿಸ್ಬಿಟ್ಟಿರ್ತಾನೆ. ಸೊ Dragon ಅವರು ಪಾಸ್ ಆಗ್ಬಿಟ್ರು, ಒಳ್ಳೆ ಹುಡುಗ ಫೇಲ್ ಆಗ್ಬಿಟ್ರು. ಈಗ Dragon ಅರಿವಾಗುತ್ತೆ, ನನ್ನಿಂದ ಒಬ್ಬ ಹುಡುಗನ ಎಂಟೈರ್ ಲೈಫ್ ಡ್ರೀಮೇ ಹಾಳಾಯ್ತು ಅಂತ. ಅದೇ ಬೇಜಾರ್ನಲ್ಲಿ ಅಲ್ಲಿಂದ ಹೊರಟು ಬಿಡ್ತಾರೆ. ನೆಕ್ಸ್ಟ್ ಡೇ ಮದುವೆ ಇದೆ. ಇನ್ನೇನ್ ಹುಡುಗಿಗೆ ತಾಳಿ ಕಟ್ಟಬೇಕು, ಅವಾಗ ಕೂಡ ಆ ಒಳ್ಳೆ ಹುಡುಗನ ಮುಖವೇ ಇವ್ರಿಗೆ ನೆನಪಾಗ್ತಿದೆ. ಸೊ ತಾಳಿ ಕಟ್ಟೋದನ್ನ ಬಿಟ್ಟು ಮದುವೆ ಮಂಟಪದಲ್ಲಿ ಎದ್ದು ನಿಂತು ಪ್ರಿನ್ಸಿಪಲ್ಗೆ ಹೋಗಿ ನಿಜವನ್ನ ಹೇಳ್ಬಿಡ್ತಾರೆ, ನಾನು ಒಂದು ಪೇಪರ್ನ ಮೋಸ ಮಾಡಿ ಕ್ಲಿಯರ್ ಮಾಡಿದೆ, ನನ್ನಿಂದ ಒಬ್ಬ ಹುಡುಗನ ಜೀವನನೇ ಹಾಳಾಗೋಯ್ತು ಅಂತ. ಜೊತೆಗೆ ವೈಸ್ ಪ್ರೆಸಿಡೆಂಟ್ ಹತ್ರ ಹೋಗ್ತಾರೆ, ನಾನು ಫೇಕ್ ಸರ್ಟಿಫಿಕೇಟ್ಸ್ ಗಳನ್ನ ಕೊಟ್ಟು ನಿಮ್ಮ ಕಂಪನಿಗೆ ಜಾಯ್ನ್ ಆದೆ ಅಂತ. ಜೊತೆಗೆ ತನ್ನ ಫಿಯಾನ್ಸೆಗೆ ಹೇಳ್ತಾರೆ, ನಿನ್ಗೆ ಸುಳ್ಳು ಹೇಳಿ ಮೋಸ ಮಾಡಿ ನಿನ್ನನ್ನ ನಂಬಿಸಿ ನಾನು ಮದುವೆ ಆಗ್ತಿದ್ದೀನಿ ಅಂತ. ಅವ್ರ ಅಮ್ಮ ಬಂದ್ ಕಪಾಳಕ್ಕೆ ಹಾಕ್ತಾರೆ, ಯಾಕೆ ಇಷ್ಟೆಲ್ಲ ಮೋಸ ಮಾಡ್ದೆ ನೀನು ಅಂತ. ಮೋಸ ಮಾಡ್ದೆ ಮಮ್ಮಿ, ಆದ್ರೆ ನನ್ನಿಂದ ಒಬ್ಬ ಹುಡುಗನ ಜೀವನ ಹಾಳಾಗುತ್ತೆ ಅಂತ ನಾನು ಮೋಸ ಮಾಡ್ಲಿಲ್ಲ, ಬಟ್ ಈಗ ಗೊತ್ತಾದ ಮೇಲೆ ಅದೇ ಮೋಸವನ್ನ ಮುಂದುವರ್ಸೋದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಸೊ ಈತ ಕೂಡ ಫ್ರಾಡ್ಸ್ಟರ್ ಅಂತ ಎಲ್ಲರಿಗೂ ಗೊತ್ತಾಗಿ ಇವರನ್ನ 6 ತಿಂಗಳು ಜೈಲಿಗೆ ಹಾಕಲಾಗುತ್ತೆ. ಇದರಿಂದ ಹುಡುಗಿ, ಕೆಲಸ, ಮನೆ ಎಲ್ಲ ಈತನಿಂದ ದೂರ ಆಯ್ತು. ಆದ್ರೆ ಆ ಒಳ್ಳೆ ಹುಡುಗನಿಗೆ ಗೂಗಲ್ ನಲ್ಲಿ ಮತ್ತೆ ಕೆಲಸ ಸಿಕ್ತು. ಎನಿವೇ, ಜೈಲಿನಿಂದ ಹೊರ ಬಂದ್ಮೇಲೆ ಇವ್ರ ಅಪ್ಪ ಅಮ್ಮ ಮತ್ತೆ ಬಾಡಿಗೆ ಮನೆಗೆ ಹೋಗಿದ್ದಾರೆ. ಇವ್ರ ಅಪ್ಪನಿಗೆ ಈಗ್ಲೂ ಮಗನ್ ನೋಡಿದ್ರೆ ಖುಷಿ ಇದೆ. ಅಪ್ಪ ಇಷ್ಟು ಫ್ರಾಡ್ಸ್ಟರ್ ಮಗನನ್ನ ನೋಡಿ ಯಾಕೆ ಇಷ್ಟು ಖುಷಿ ಪಡ್ತೀಯಾ ಅಂತ ಮಗ ಅಪ್ಪನನ್ನ ಕೇಳ್ತಾರೆ. ಆಗ ಅಪ್ಪ ಹೇಳ್ತಾರೆ, ಮಗನೇ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನನ್ನ ಸಹಪಾಠಿ ಒಬ್ಬ ರನ್ನಿಂಗ್ ರೇಸ್ ನಲ್ಲಿ ಆತ ಗೆಲ್ಬೇಕು ಅಂತ ನನ್ನ ಕಾಲ್ಗೆ ಅಡ್ಡ ಕೊಟ್ಟು ನನ್ನನ್ನ ಬೀಳುವಂತೆ ಮಾಡ್ಬಿಟ್ಟ. ಅಂಡ್ ರಾಘವನ್ ಅವ್ರ ಅಪ್ಪನ ಕಾಲ್ ಮುರಿದೋಯ್ತು. ಇವತ್ತಿನವರೆಗೂ ಅವರು ಕುಂಟ್ಕೊಂಡೇ ಓಡಾಡಿದ್ದಾರೆ. ಆದ್ರೆ ನೀನು ಆತರ ಬೇರೆಯವರ ಲೈಫ್ ಅನ್ನ ಹಾಳು ಮಾಡ್ಲಿಲ್ಲ, ಅದರಿಂದ ನನ್ಗೆ ನಿನ್ನ ಮೇಲೆ ಹೆಮ್ಮೆ ಇದೆ, ನೀನ್ ಬೇಜಾರ್ ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ ಅಂತ ಹೇಳ್ತಾರೆ. ಅವತ್ತಿನಿಂದ ಇವರು ನಿಯತ್ತ ಕೆಲಸ ಮಾಡ್ಬೇಕು ಅಂತ ಡೆಲಿವರಿ ಬಾಯ್ ಆಗಿ ಕೆಲಸಕ್ಕೆ ಸೇರ್ತಾರೆ. ಒಂದಿನ ಪ್ರಿನ್ಸಿಪಲ್ ಮನೆಗೂ ಡೆಲಿವರಿ ಕೊಡ್ತಾರೆ. ಪ್ರಿನ್ಸಿಪಲ್ಗೆ ಅರ್ಥ ಆಗತ್ತೆ, ಇವ ಜೀವನದಲ್ಲಿ ಕೆಳಗ್ ಬಿದ್ರೂನು ಈಗ ಒಳ್ಳೆ ಕೆಲಸ ಮಾಡ್ಕೊಂಡು ಮುಂದೆ ಬರುವ ಮನಸ್ಥಿತಿಯಲ್ಲಿದ್ದಾನೆ ಅಂತ. ಸೊ ತನ್ನ ಮಗಳಿಗೆ ಈತ ಸೂಕ್ತವಾದ ಗಂಡ ಅಂತ ನಿರ್ಧಾರ ಮಾಡಿ ಮಗಳಿಗೆ ಈತನನ್ನ ಕೊಟ್ಟು ಮದುವೆ ಮಾಡೋದು ಒಂದು ನಿಶ್ಚಯ ಮಾಡ್ತಾರೆ. Dragon ಮೊದಲು ಒಪ್ಪೋದಿಲ್ಲ ಮಗಳನ್ನ ಮದುವೆ ಆಗೋಕೆ, ಬಟ್ ಒಂದ್ಸಲ ಮಗಳನ್ನ ನೋಡಿದ ತಕ್ಷಣ ಇವರು ಲವ್ ಅಟ್ ಫಸ್ಟ್ ಸೈಟ್ ಅನ್ಕೊಂಡು ಮಗಳನ್ನ ಮದುವೆ ಆಗೋಕ್ ರೆಡಿ ಆಗ್ಬಿಡ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Kind of funny movie, one time watchable, Netflix ನಲ್ಲಿದೆ. Thank you so much watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನನ್ಸು ಅಂತ ಕಮೆಂಟ್ ಮಾಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ this Filmy Paaka signing off. You all take care. ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.